Hi viewers, welcome back to your channel Mamatha C L K ವ್ಲಾಗಿಗೆ ಸ್ವಾಗತ. ಈ ದಿನ ಮೀನಿನ ಸಾಂಬಾರು ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಒಂದು ಕೆ ಜಿಯಷ್ಟು ಮೀನು ತಗೊಂಡಿದ್ದೆ, ಅಚ್ಚ ಖಾರದ ಪುಡಿ, ಸಾಂಬಾರು ಪೌಡರ್, ಕಾಯಿ ತುರಿ, ಬೆಳ್ಳುಳ್ಳಿ. ಮೀನು ಸಾರಿಗೆ ಹೆಚ್ಚಾಗಿ ಹುಣಸೆ ಹಣ್ಣು ಹುಳಿ ಮುಂದಿರಬೇಕು, ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಹೆಚ್ಚಿದಂತಹ ಈರುಳ್ಳಿ, ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಮಿಕ್ಸಿ ಜಾರಿ ತಗೊಂಡು ಸಾಂಬಾರು ಪೌಡರನ್ನು ಹಾಕ್ತಿದ್ದೀನಿ. ಅಚ್ಚ ಖಾರದ ಪುಡಿಯನ್ನು ಹಾಕಿ ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ತುರಿದಂಥ ಕಾಯಿ ತುರಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹೆಚ್ಚಾಗಿ ಹುಣಸೆ ಹಣ್ಣನ್ನು ತೆಗೆದುಕೊಳ್ಳಿ. ಮೀನು ಸಾರಿಗೆ ಮೇನ್ ರುಚಿ ಕೊಡೋದು ಹುಣಸೆ ಹಣ್ಣು. ಸ್ವಲ್ಪ ಬಾಳನೆ ಹಾಕಿ ಮುಚ್ಚಳವನ್ನು ಮುಚ್ಚಿ ಮಸಾಲೆಯನ್ನು ರುಬ್ಬಿಕೊಳ್ಳಬೇಕು. ಈ ಕಡೆ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಜೀರಿಗೆಯನ್ನು ಸೇರಿಸಿ, ಸ್ವಲ್ಪ ಕರಿಬೇವು, ಹೆಚ್ಚಿ ತೊಳೆದಂತಹ ಈರುಳ್ಳಿಯನ್ನು ಹಾಕಿ. ನಾನು ಎರಡು ಈರುಳ್ಳಿ ತಗೊಂಡಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಬೇಕು. ಬ್ರೌನ್ ಕಲರ್ ಆದಮೇಲೆ ರುಬ್ಬಿದಂತಹ ಮಿಶ್ರಣವನ್ನು, ಮಸಾಲೆಯನ್ನು ಹಾಕಿ. ನಿಮಗೆ ಎಷ್ಟು ನೀರು ಬೇಕೋ, ಮಂದಕ್ಕೆ ಬೇಕೋ ತೆಳ್ಳಗೆ ಬೇಕೋ, ಯಾವ ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಸೇರಿಸಿಕೊಳ್ಳಿ. ಎಲ್ಲ ಚೆನ್ನಾಗಿ ಕಲಯಿಸಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿಕೊಳ್ಳಬೇಕು. ಎಲ್ಲವನ್ನು ಚೆನ್ನಾಗಿ ಕಲಯಿಸಿ ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಸಾಂಬಾರು ಚೆನ್ನಾಗಿ ಕುದಿಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಚಳಮಳ ಅಂತ ಮಳ್ಳಬೇಕು ಸಾಂಬಾರು. ಘಮ ಎಷ್ಟು ಘಮ ಬರ್ತಿದೆ ನೋಡಿ, ಅಷ್ಟೇ ರುಚಿಯಾಗಿರುತ್ತೆ ಮೀನಿನ ಸಾಂಬಾರು. ನೆಗಡಿ ಆದಾಗ ಪ್ರೆಗ್ನೆಂಟ್ ಲೇಡಿಗಳು, ಮಕ್ಕಳು ಎಲ್ಲ ತಿನ್ಬೋದು. ತುಂಬ ಆರೋಗ್ಯಕ್ಕೆ, ಕಣ್ಣಿಗೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಆದ್ದರಿಂದ ನೆಗಡಿ ಕೆಮ್ಮಾದಾಗ ಈ ಮೀನಿನ ಸಾರು, ಮೀನಿನ ಹುಳಿ ಮಾಡಿಕೊಡಿ, ನೆಗಡಿ ಕೆಮ್ಮು ಇರೋದಿಲ್ಲ. ನೋಡಿ, ಹೆಚ್ಚಿದ ಮೀನನ್ನು ಹಾಕಿ ಒಂದು ಕುದಿ ಬೇಯಿಸ್ಬೇಕಷ್ಟೆ, ಭಾಳ ಹೊತ್ತು ಬೇಯಿಸಬಾರ್ದು, ಎಲ್ಲ ನುಣ್ಣಗೆ ಕದ್ರಕೊಂಡು ಹೋಗುತ್ತೆ. ಆದ್ದರಿಂದ ಬೇಯಿಸಿ ಈ ರೀತಿ ಒಂದು ಬೌಲಿಗೆ ಸರ್ವ್ ಮಾಡಿ. ಮುದ್ದೆ ಅನ್ನಕ್ಕೆ ಉತ್ತಮವಾದ ಕಾಂಬಿನೇಷನ್. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಎಲ್ರಿಗೂ thank you.